ಇವತ್ತು ನೀವು ನೋಡ್ತಾ ಇರ್ಬೋದು, ಮದ್ದೂರು ಕೆರೆ ಮಾಡೋದಕ್ಕೆ ಲಕ್ಷಾಂತರ ರೂಪಾಯಿ ನೀವು ಖರ್ಚು ಮಾಡಿದ್ದೀರಾ. ಈ ಕಾನ್ಸೆಪ್ಟ್ ಯಾಕೆ ಬಂತು ನಿಮಗೆ ಅಂತ?
ಸರ್, ಅವರು ಕಷ್ಟ ಬಿದ್ದು ಇವತ್ತು ಸುಮಾರು 36 ಕಿಲೋಮೀಟ್ರ್ ಒಂದು ಚಾನಲ್ ಮಾಡಿ ಅವರ ಒಂದು ಶ್ರಮ, ಅವರ ಒಂದು ಹೋರಾಟ, ಎಷ್ಟೋ ಜನಗಳ ವಿರೋಧ ಕಟ್ಕೊಂಡು ಅವರು ಇವತ್ತು ಮದಲೂರು ಕೆರೆಗೆ ಒಂದು ಗಂಗಾಮಾತೆ ಹರಿಸಿದ್ದಾರೆ. ಆದ ಕಾರಣ ಅವರ ಒಂದು ಶ್ರಮಕ್ಕೆ ನಮ್ಮ ಒಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋದೇನಂತ ದೊಡ್ಡ ವಿಚಾರ ಅಲ್ಲ ಸರ್. ಏಕೆಂದರೆ ಅವ್ರು ಮಾಡಿರೋ ಕೆಲಸಗಳಂತೂ ತುಂಬಾ ನೆನಪಾಗಿ ಉಳಿದಿದ್ದಾವೆ. ಈ ಭಾಗದ ರೈತರಿಗೆ, ಈ ಭಾಗದ ಜನತೆಗೆ ಅನುಕೂಲ ಆಗಿದೆ. ಹಾಗೂ ನಮ್ಮ ಭಾಗದಲ್ಲೂ ಬೋರ್ಗಳು ಸೀಪೇಜ್ ಆಗಿದೆ. ಹಾಗಾಗಿ ನನಗೆ ಈ ತೆಪ್ಪೋತ್ಸವ ಮಾಡಿರೋದು ಒಂದು ಭಾಳ ಸಂತೃಪ್ತಿ ಇದೆ ಸರ್.
ಓಕೆ, ನಿಮ್ಮ ಒಂದು ಕಾಲದಾಗೆ ಶಿವಚಂಗವ್ರು ಅಂದರೆ ಓನ್ಲಿ ತಾವರೆಕೆರೆ ಭಾಗಕ್ಕೆ ಓಡಾಡ್ತಾರೆ, ಈ ರೀತಿಯ ಮನೋಭಾವ ಇತ್ತು. ಆದರೆ ಮದಲೂರು ಕೆರೆ ನೀರು ಹಿಡಿದು ಕೋಡಿ ಬಿದ್ದಿದೆ, ತೆಪ್ಪೋತ್ಸವನ ಲಕ್ಷಾಂತರ ರೂಪಾಯಿ ಇಕ್ಕಿದ್ದೀರಾ. ನಿಮಗೆ ಓನ್ಲಿ ತಾವರೆಕೆರೆ ಕಾನ್ಸೆಪ್ಟು ಎಲ್ಲ ಅಂತ?
ಇಲ್ಲ ಸರ್, ನಂದು ಇದು ನನ್ನ ಶಿರಾ ತಾಲೂಕು ನನ್ನ ಕರ್ಮಭೂಮಿ ಸರ್. ಹಾಗಾಗಿ ನನ್ನ ತಾವರೆಕೆರೆ ಅಥವಾ ಮದಲೂರು ಅಥವಾ ನಾದೂರು ಅಥವಾ ಹುಲಿಕುಂಟೆ ಅಥವಾ ಕಳ್ಳಂಬೆಳ್ಳ ಅಂತ ಏನೂ ಇಲ್ಲ ಸರ್. ಇದು ನನ್ನ ಕರ್ಮಭೂಮಿ, ನಾನು ಜನಿಸಿದ ತಾಲೂಕು. ಹಾಗಾಗಿ ಕ್ಷೇತ್ರದಲ್ಲಿ ಎಲ್ಲಾದ್ರೂ ನನಗೇನು ಆ ಥರ ಭಾವನೆ ಇಲ್ಲ ಸರ್. ತಾವರೆಕೆರೆ ಇರ್ಬೋದು, ಮದಲೂರು ಇರ್ಬೋದು, ಅಥವಾ ನಾದೂರು ಇರ್ಬೋದು, ಹುಲಿಕುಂಟೆ ಯಾವುದೇ ಆದ್ರೂ ಎಲ್ಲನೂ ನನ್ನ ಕರ್ಮಭೂಮಿ ಸರ್. ಅದರಲ್ಲೇನು ಎರಡು ಮಾತಿಲ್ಲ ಸರ್. ನಾನು ಹಂಗಾಗೇ ನಾನು ಆ ಥರ ಏನು ಭೇದ ಭಾವ ತಾವರೆಕೆರೆ ಇನ್ನೊಂದು ಮತ್ತೊಂದು ಅಂತ ಏನು ಭೇದ ಭಾವ ಮಾಡ್ತಿಲ್ಲ ಸರ್. ನಂದು ಇದು ನನ್ನ ಕರ್ಮಭೂಮಿ, ಅದಕ್ಕೋಸ್ಕರ ನಾನು ಮಾಡಿದ್ದೀನಿ ಸರ್. ಅದಕ್ಕೆ ನನಗೆ ಸಂತೃಪ್ತಿ ಇದೆ ಸರ್. ಇವತ್ತು ಜಯಚಂದ್ರ ಸಾಹೇಬರು SM ಕೃಷ್ಣವರ ಜೊತೆಗೂಡಿ ಅವರ ಜೊತೆಲಿದ್ದು ಅವರಿಗೆ ಮನವೊಲಿಸಿ ಒಂದು ಜಲನೀತಿ ತಂದು ಇವತ್ತು ಮದಲೂರು ಅಥವಾ ಕಳ್ಳಂಬೆಳ್ಳ, ಶಿರಾ ಮೂರು ಕೆರೆಗೂ ನೀರು ತಂದಿದ್ದಾರೆ. ಅವ್ರಿಗೆ ಆ ನೀರು ತಂದಿರೋದ ಒಂದು ಋಣ ತೀರಿಸ್ಬೇಕು ಅನ್ನೋದು ಈ ಭಾಗದ ಜನತೆಯ ಒಂದು ಅಭಿಲಾಷೆ ಆಗಿತ್ತು. ಹಾಗಾಗಿ ಈ ತಾಲೂಕಿನ ಹಾಗೂ ಅಕ್ಕಪಕ್ಕ ತಾಲೂಕುಗಳ ಜನಗಳದ್ದು ಅಭಿಲಾಷೆ ಇದೇ ಇತ್ತು. ಹಾಗಾಗಿ ಅವ್ರನ್ನ ಇವತ್ತು ಜಲನೀತಿ ತಂದು ಇವತ್ತು ಕಷ್ಟ ಬಿದ್ದು 36 ಕಿಲೋಮೀಟ್ರ್ ಚಾನಲ್ ಮಾಡಿ ಇವತ್ತು ನೀರು ತಂದವರೇ. ಅವರ ಒಂದು ದೊಡ್ಡ ಕೊಡುಗೆ ಸರ್ ಈ ತಾಲೂಕಿಗೆ. ಇವತ್ತು ಬರದ ನಾಡಿನ ಭಗೀರಥ ಅಂದರೆ ಶ್ರೀಯುತ ಟಿಬಿಜಯಚಂದ್ರ ಅವರು. ಅವ್ರ ಬಗ್ಗೆ ಮಾತಾಡಬೇಕು ಅಂದ್ರೆ ಆ ಪದಗಳೇ ಸಿಗ್ತಾ ಇಲ್ಲ ಸರ್. ಯಾಕೆಂದರೆ ಅಭಿವೃದ್ಧಿ ಅಂದರೆ ಜಯಚಂದ್ರ, ಜಯಚಂದ್ರ ಅಂದರೆ ಅಭಿವೃದ್ಧಿ ಸರ್. ಅವರು ಇವತ್ತು ಒಂದು ಕೆಲಸ ಅಲ್ಲ ಸರ್, ಇಡೀ ತಾಲೂಕನ್ನು ಇವತ್ತು ಅಭಿವೃದ್ಧಿಯತ್ತ ಕೊಂಡೊಯ್ದಿರೋದು ನಮ್ಮ ಶಾಸಕರಾದ ಟಿಬಿಜಯಚಂದ್ರ ಅವರು. ಅವತ್ತು ಅವರ ಒಂದು ದೂರದೃಷ್ಟಿ, ನೀರಿಂದು ಕಾನ್ಸೆಪ್ಟ್ ಇರಲಿಲ್ಲ ಅಂದರೆ ಇವತ್ತು ನಾವು ಬರಡು ಭೂಮಿಯಾಗಿ ಇರಬೇಕಾಯಿತು. ಅದಕ್ಕೆ ಅವ್ರನ್ನ ಬರದ ನಾಡಿನ ಭಗೀರಥ ಅಂತ ಹೇಳೋದು ಸರ್. ಅವರ ಕಾರ್ಯಗಳ ಬಗ್ಗೆ ತುಂಬ ಮೆಚ್ಚುಗೆ ಇದೆ ಸರ್. ಹಾಗಾಗಿ ನಾವೊಂದು ತೆಪ್ಪೋತ್ಸವ ಮಾಡಬೇಕು ಅನ್ನೋದೊಂದು ನನ್ನೊಂದು ಕನಸಿತ್ತು, ಹಾಗಾಗಿ ಮಾಡಿದ್ದೀನಿ ಸರ್. ಅವ್ರಿಗೂ ಇವತ್ತು ನನಗೇನು ಕನಸಿತ್ತು ಅಂದರೆ ಬರದನಾಡಿನ ಭಗೀರಥರನ್ನು ಈ ತೆಪ್ಪೋತ್ಸವದಲ್ಲಿ ಇದೇ ಅವರು ತಂದಂಥ ನೀರಿನಲ್ಲೇ ಒಂದು ತೆಪ್ಪೋತ್ಸವ ಮಾಡಿ ಅವ್ರನ್ನ ಈ ವೀಕ್ಷಣೆ ಮಾಡಿಸ್ಬೇಕು ಅನ್ನೋದೊಂದು ಕನಸಿತ್ತು. ಆ ಕನಸು ಇವತ್ತು ನನಸಾಗಿದೆ ಸರ್. ಅವರು ಟಿಬಿಜಯಚಂದ್ರ ಸಾಹೇಬ್ರಿಗೆ ಒಳ್ಳೇದಾಗಲಿ ಸರ್.
ಏ ದೇವ್ರ ಕಾಮ್ಲಿ ಜಾಗ ಬಿಡ್ರಪ್ಪ.
ದಯವಿಟ್ಟು ಸ್ವಲ್ಪ ಇಲ್ಲಿ
ಏ ಜಾಗ ಬಿಡ್ರಪ್ಪ, ದೇವ್ರ ಕಾಮ್ಲಿ.
ಸೆಂಟ್ರಲ್ ಜಾಗ ಬಿಡಿ.
ಏ ಸೆಂಟ್ರಲ್ ಜಾಗ ಬಿಡ್ರಿ.
ಈಗ ಒಬ್ಬೊಬ್ಬರಿಗೆ ಕರ್ಕೊಳ್ಳಿ. ಲೂಸ್ ಬಿಡಿ, ದಾರ ಲೂಸ್ ಬಿಡಿ, ಈ ಕಡೆದು ದಾರ ಲೂಸ್ ಬಿಡಿ. ಅದೇ ನೀವು ಹೇಳ್ಕೊಳ್ರಿ, ಅವ್ರು ಬರ್ತಾರೆ. ಒಬ್ಬೊಬ್ರೆ ಬಂದ್ಬಿಡಿ ನೀವು.
ಹಿಡ್ಕೊಳ್ರಿ ಅದನ್ನ, ಹಿಡ್ಕೊಳ್ರಿ ಬಿದ್ದಿಗೆ ಎಲ್ಲರೂ.
ಯಾರು ಹಿಡ್ಕೋಬೇಡಿ, ಒಬ್ಬೊಬ್ರೆ ಬಂದ್ಬಿಡಿ ಈ ಕಡೆ.
ಒಬ್ಬೊಬ್ರು ಬರ್ರಿ.
ಅವ್ರು ಇಳಿಸ್ಕೊಂತಾರೆ, ದಯವಿಟ್ಟು ಮೇಲೆ ಇರೋರೆಲ್ಲ ಬಂದ್ಬಿಡಿ. ಆ ಸಾಹೇಬ್ರು ಲಾಸ್ಟಿಗೆ ಬಂದ್ರೆ ಪರವಾಗಿಲ್ಲ, ಒಬ್ಬೊಬ್ರೆ ಇಳಿಸ್ಕೊಂತಾರೆ.
ಇಲ್ಲ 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 ಇಲ್ಲ.
ಬರ್ರಿ, ಬೇಗ ಬರ್ರಿ, ಬರ್ರಿ, ಒಬ್ಬೊಬ್ರೆ ಬರ್ರಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.